ಹಲೋ.
ಹಲೋ, ನಮಸ್ತೆ ಮೇಡಮ್.
ಹಾ, ನಮಸ್ತೆ ಸರ್.
ಆರಾಮ್ರಿ?
ಹಾ, ಆರಾಮ್ ಸರ. ನೀವ್ ಆರಾಮ್ ಸರ?
ಹಾ, ಆರಾಮದೇನ್ರಲ್ಲ.
ಹಾ ಸರ, ಲಕ್ಷ್ಮಿ ಅಭ್ಯಾಸ ಹೆಂಗ್ ಮಾಡತ್ತಾರ ಸರ?
ಮಾಡತ್ತಲ್ರಿ ಮೇಡಮ್. ಇವತ್ತ ಕೆಲಿದ ಎಕ್ಸಾಮ್ ಇತ್ತಲ್ಲ, ಹೋಗ್ ಬಂದಲ್ರಿ.
ಹಾ ಹಾ ಸರ್, ನಾಳೆ ಪ್ರಿಪರೇಟರಿ ಸರ.
ಹಾ, ಹೇಳ್ಯಾಳ್ರಿ, ನಾಳೆಯಿಂದ ಸ್ಟಾರ್ಟ್ ಆಗ್ತದಂತ.
ಹಾ ಸರ, ಸ್ವಲ್ಪ ಬೇಗ ಅದು ಹೇಳ್ತಾಳಲ್ರಿ ಸರ್ ಈಗ?
ಹಾ, ಎದಿರ್ತಾಳ್ರಿ. ಯಾಕಂದ್ರೆ ಬೆಳಿಗ್ಗೆ ಆಕಿ 7:30ಗೆ ಅಂದ್ರೆ ಬಸ್ ಕ್ಯಾಚ್ ಮಾಡ್ಬೇಕಲ್ರಿ. ಹೋಗ್ತಾಳ, ಬೆಳಗಿದೇನಿಲ್ಲ, ಸ್ವಲ್ಪ ಪಾಪ ಅವಕ್ಕೂ ಹೈರಾಣ್ ಬಾಳ ಆಗತ್ತಾವು.
ಹೌದ್ ಹೌದ್ರಿ. ಹೌದ್ ಸರ್. ಹೌದ್, ಹೈರಾಣ ಆಗತ್ ಸರ್, ಹೋಗಿದು ಬರೋದು ಬಸ್ಸಿಗೆ. ಹಾ ಸರ್.
ಹೌದ್, ಅಪ್ ಅಂಡ್ ಡೌನ್.
ಹಾ ಸರ್, ಹಾ ಸರ್.
ಅದ್ರಾಗ ಈ ಸತಿ ಸಿಲೆಬಸ್ ಒಂದ್ ಚೇಂಜ್ ಆಗಿ ವಾಸ್ಟ್ ಬಾಳ ಆಗ್ಬಿಟ್ಟೈತಿ.
ಹೌದ್ ಸರ್. ಹೌದ್ ಹೌದ್ ಸರ್.
ಅದ್ಕ ಹಂಗಾಗಿ ನಾನು ಏನ್ ಮಾಡಿಂತ, ಏಪ್ರಿಲ್ದಾಗ ಕೋಚಿಂಗ್ ಹಾಕಿದ್ ಧಾರವಾಡಕ್ಕೆ ಒಂದ್ 2 ತಿಂಗಳು.
ಹಾ ಸರ್. ಹಾ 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 ಸರ.
ಸೃಷ್ಟಿ ಅಕಾಡೆಮಿದಾಗ 2 ತಿಂಗಳು ಅಲ್ಲೇ ಇಟ್ಟಿದ್ದಂತ.
ಹೌದ್ರಿ ಸರ್. ಹಾ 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 ಚಲೋ ಐತ್ರಿ ಸರ್, ಅದು ಎಲ್ಲಾ ಚಲೋ ಐತಿ ಸೃಷ್ಟಿ ಅಕಾಡೆಮಿ.
ಮಾಡತ್ತಾರ. ಹಾ ಹಾ.
ಹಾ ಸರ್. ಹಾ ಸರ್, ಈಗ ಅಭ್ಯಾಸ ಮಾಡತ್ತಾಳ್ರಿ ಸರ್?
ಹಾ, ಮಾಡತ್ತಾರ. ಕೊಡ್ತೀನಿ ತಡ್ರ ಮೇಡಮ್ ಬಂದ್ಲ.
ಹಾ ಹಾ, ಕೊಡ್ರಿ ಸರ್, ಕೊಡ್ರಿ.
ಹಲೋ.
ಹಾ, ಹಲೋ ಪಿ ಲಕ್ಷ್ಮಿ.
ಹಾ ರೀ.
ಯಾಕಪ್ಪ, ಆರಾಮದಿ?
ಹಾ, ಆರಾಮದೇನ್ರಿ.
ಆರಾಮದಿ. ಅಭ್ಯಾಸ?
ಹಾ, ಮಾಡತೇನ್ರಿ.
ಮಾಡಾತಿ. ನಾಳೆ ಇಂಗ್ಲೀಷ್ ಎಕ್ಸಾಮು.
ಹಾ, ಇಂಗ್ಲೀಷ್ ಐತ್ರಿ.
ಹಾ, ಎಲ್ಲಾ ಪ್ರಿಪ್ರೇಷನ್ ಮಾಡಿದಿ?
ಹಾ ರೀ, ಓದೇನ್ರಿ.
ಓದಿದಿ?
ಹಾ.
ಎಲ್ಲ ಕಂಠಪಾಠ, ಎಸ್ಸೆ ರೈಟಿಂಗ್, ಪ್ಯಾಸೇಜ್, ಲೆಟರ್ ರೈಟಿಂಗ್, ಗ್ರಾಮರ್ ಪೋರ್ಷನ್ ಎಲ್ಲ ನೋಡ್ಕೊಂಡಿಲ್ಲ?
ಹಾ, ಮಾಡೇನ್ರಿ. ಹಾ ರೀ. ಹಾ, ಮಾಡೇನ್. ಹಾ. ಹಾ, ನೋಡೇನ್ರಿ.
ನಾಳೆ ನೋಡು, ಒಟ್ಟ ಫೈನಲ್ ಎಕ್ಸಾಮ್ ಹೆಂಗ್ ಬರಿತಿಲ್ಲ ಹಂಗ ಬರೀದು.
ಹಾ.
ಇದು ಫೈನಲ್ ಅಂತ ತಿಳ್ಕೊಂಡ ಬರೀದು.
ಹಾ. ಹಾ ರೀ.
ಅಂದ್ರೆ ಗೊತ್ತಾಗತ್ತೆ ನಿನಗೆ, ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೊಳಕ ಸ್ವಲ್ಪ ಹೆಲ್ಪ್ ಆಕತಿ.
ಹಾ ರೀ.
ಅಂದ್ರ ಆ ರೀತಿ ಬರದೆ ಅಂದ್ರ ಗೊತ್ತಾಗತ್ತೆ ನಿನಗೆ, ಟೈಮ್ ಕವರ್ ಆಗತ್ತ.
ಹ್ಮ್. ಹಾ.
ಹೆಂಗ ಯಾವ್ಯಾವ ಕ್ವಶನ್ಸ್ ಹೆಂಗ್ ಬಿಡಿಸ್ಬೇಕು, ಆಮೇಲೆ ಎಷ್ಟು ಟೈಮ್ ತಗೋಬೇಕು ಅನ್ನೋದು ಗೊತ್ತಾಗತ್ತ.
ಹ್ಮ್.
ಆಮೇಲೆ ನೀ ಇಲ್ಲಿವರೆಗೆ ಏನ್ ಪ್ರಿಪ್ರೇಷನ್ ಮಾಡಿಯಲ್ಲ, ಅದ್ರ ಮೇಲೆ ರಿಸಲ್ಟ್ ಮೇಲೆ ಗೊತ್ತಾಗ್ಬಿಡ್ತತಿ, ಹೌದಿಲ್ಲ?
ಹಾ. ಹಾ.
ಒಂದ್ 80% 90% ಅದು ಬಂದ್ರು ನೀ ಪ್ರಿಪ್ರೇಷನ್ ಅಷ್ಟ್ ಮಾಡಿ ಅನ್ನೋದು ಗೊತ್ತಾಕತಿ.
ಹ್ಮ್. ಹಾ.
ಒಟ್ಟ ಟೆನ್ಷನ್ ಮಾಡ್ಕೊಳಂಗಿಲ್ಲ.
ಹಾ ರೀ.
ಕೂಲಾಗಿ ಮೊದ್ಲು ಫಸ್ಟಿಗೆ ಕ್ವಶನ್ ಪೇಪರ್ ಎಲ್ಲ ಓದ್ಕೊಳ್ಳೋದು.
ಹಾ ರೀ.
ಓದಿ ಆಮೇಲೆ ಬರುವಂತ ಎಲ್ಲ ಪ್ರಶ್ನೋತ್ತರ ಏನ್ ಮಾಡೋದು, ಫಸ್ಟ್ ಬಿಡ್ಸೋದು. ಲಾಸ್ಟಿಗೆ ಸ್ವಲ್ಪ ಕನ್ಫ್ಯೂಷನ್ನು, ಆಮೇಲೆ ಸ್ವಲ್ಪ ಅರ್ಧಂಬರ್ಧ ಅದು ಗೊತ್ತಿರ್ತಾವಲ್ಲ, ಅವನ್ ಸ್ವಲ್ಪ ಲಾಸ್ಟಿಗೆ ವಿಚಾರ ಮಾಡಿ ಬರೆಯೋದು.
ಹಾ, ಬರು. ಹ್ಮ್. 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 ಹಾ ರೀ.
ಒಟ್ಟ ಟೆನ್ಷನ್ ಮಾಡ್ಕೊಳಂಗಿಲ್ಲ.
ಹಾ ರೀ.
ಆಮೇಲೆ ಸೈನ್ಸು, ಮ್ಯಾಥ್ಸು, ಡೈಗ್ರಾಮ್ಸ್ ಅಂತೂ ಈಗ ಆಲ್ಮೋಸ್ಟ್ ಎಲ್ಲ ನಿಮ್ಗೆ ಪ್ರಾಕ್ಟೀಸ್ ಮಾಡ್ಸ್ಯಾರ, ಹೌದಲ್ಲ?
ಹಾ ರೀ, ಬರ್ತಾವ್ರಿ.
ಹಾಂ, ಅವೇನು ಟೆನ್ಷನ್ ಇಲ್ಲ.
ಹಾ ರೀ.
ಹಾಂ, ಮತ್ತು ಕಠಿಣನು ಯಾವೂ ಇಲ್ಲ, ಹೌದಲ್ಲ?
ಇಲ್ರಿ.
ಹಾಂ, ಅವನ ಮ್ಯಾಥ್ಸ್ ಫಾರ್ಮುಲಾ ಅಂತೂ ಬರ್ತಾವಲ್ಲಪ್ಪ ಎಲ್ಲ?
ಹ್ಮ್. ಹಾ, ಬರ್ತಾವ್ರಿ.
ಹಾಂ, ನಿಮ್ಗೆ ಮ್ಯಾಥ್ಸ್ ಸೈನ್ಸ್ ಒಳಗೆ ಪ್ರಾಬ್ಲಮ್ಸ್ ಬರ್ತಾವಲ್ಲ, ಅಲ್ಲಿ ನಿಮ್ಗೆ ಏನಾಕತ್ತೆ ಅಂದ್ರೆ ಕೆಲವೊಂದು ಕನ್ಫ್ಯೂಷನ್ ಇದ್ರೂ ಬಿಡ್ಸಾಕ್ ಬರ್ಲಿಕ್ಕಂದ್ರೂ ನಿಮ್ಮ ಫಾರ್ಮುಲಾ ಅಂತೂ ಬರ್ತಾ ಇರ್ತಾವೆಲ್ಲ, ಹೌದಿಲ್ಲ?
ಹಾ ರೀ,
ಹಾಂ, ಫಾರ್ಮುಲಾರ ಏನು ಮಾಡೋದು, ಬರೋದು ಬರೋದು.
ಹಾ.
ಗಿವನ್ ಏನು ಕೊಟ್ಟಿರ್ತಲ್ಲ ಅದು, ಆಮೇಲೆ ಫಾರ್ಮುಲಾ ಅವು ಬರದ್ರ ಅವಕ್ಕೂ ಮಾರ್ಕ್ಸ್ ಇರ್ತಾವ.
ಹಾ. ಹಾ.
ಹಾ, ಇರ್ತಾವ್ರಿ.
ಆನ್ಸರ್ ರಾಂಗ್ ಆದ್ರೂನು ಏನ್ ಪ್ರಾಬ್ಲಮ್ ಇಲ್ಲ.
ಹಾ.
ಆನ್ಸರ್ಗಷ್ಟ ಏನ್ ಇರ್ತತಿ, ಮಾರ್ಕ್ಸ್ ಹೋಗಿರ್ತತಿ. ನೀ ಬರ್ದಂತ ಎಲ್ಲಾ ಸ್ಟೆಪ್ಪಿಗೂ ಮಾರ್ಕ್ಸ್ ಇರ್ತತಿ.
ಹಾ. ಹಾ. ಹಾ.
ಒಟ್ಟ ಏನ್ ಮಾಡೋದು, ಕೂಲಾಗಿ ಬರೆಯೋದು.
ಹಾ.
ಟೈಮ್ ಒಂದ್ ಕವರ್ ಹೆಂಗ್ ಮಾಡ್ಕೊಳ್ಳೋದು ನೋಡ್ಕೋಬೇಕ.
ಹಾ.
ಭಾಳ ಜಾಸ್ತಿ ಈಗ ಒಂದ್ ಕ್ವಶನ್ಸ್ ಆನ್ಸರ್ ಬರ್ದಿ ಅಂದ್ಕೂಡ್ಲೆ ಅದ ಆಮೇಲೆ ನೆಕ್ಸ್ಟ್ ಕ್ವಶನ್ ಬರ್ಲಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಇತ್ತು ಅಂದ್ರೆ ಏನ್ ಮಾಡೋದು, ಅದನ್ನ ಅಲ್ಲೇ ಸ್ಕಿಪ್ ಮಾಡೋದು, ಮುಂದಿನ ಬರುವಂತಾವು ಬಿಡಿಸ್ಕೋತ ಹೋಗುದು.
ಹಾ. ಹಾ. ಹಾ.
ಅಲ್ಲೇ ವಿಚಾರ ಮಾಡ್ಕೋತ ಕುಂದ್ರಂಗಿಲ್ಲ, ನೆನ್ಪ್ ಮಾಡ್ಕೋತ.
ಹಾ.
ಲಾಸ್ಟಿಗೆ ಅವನ್ನೆಲ್ಲ ಕನ್ಫ್ಯೂಷನ್ ಇದ್ದದ್ದು ಕ್ವಶನ್ಸ್ ಅದು ಹಿಡಿಯೋದು.
ಹಾ.
ಒಟ್ನಲ್ಲಿ ಕೂಲಾಗಿ ಚೆನ್ನಾಗಿ ಬರೀರಿ.
ಹಾ. ಹಾ.
ಹಾ, ಬೆಸ್ಟ್ ಆಫ್ ಲಕ್ ಎಕ್ಸಾಮಿಗೆ.
thanks ರೀ.
ಹಾ.
ಹಾ, ನಮ್ಮ ಪಪ್ಪ ಮಾತಾಡ್ತಾರೆ.
ಹಾ, ಕೊಡಪ್ಪಿ ಕೊಡಿ. ಹಾ ಸರ್, ಹೇಳಿ ಸರ್.
ನಮಸ್ತೆ ಮೇಡಮ್, ಒಂದ್ 2 ನಿಮಿಷ ರೀ.
ಹಾ, ನಮಸ್ತೆ ರೀ. ಹಾ ಸರ್, ಹೇಳಿ ಸರ್.
ಇಲ್ಲ ಪಾಪ ನಿಮ್ ಕರ್ತವ್ಯ ಬರ್ತೇ thanks ಅಂತ ಹೇಳ್ಬೇಕಂತ ಅಷ್ಟೇ.
ಇಲ್ರಿ ಸರ್, ಇದು ನಮ್ಮ ಕರ್ತವ್ಯ ಸರ. ಇದು ನಮ್, ಹಾ ಸರ್, ಇದೆಲ್ಲಾ ಕ್ರೆಡಿಟ್ ಹೋಗ್ಬೇಕಾಗ್ಯದ ಸರ ನಮ್ ಸಾಹೇಬ್ರು ಸರ.
ಅದ ಹೇಳಿದೆ ಯಾಕೆ ಇವತ್ತಿನ ಪೇಪರ್ನಾಗ, ಹಾ ಅದ ಹೇಳಿದ್ ಮೇಡಮ್, ಯಾಕಂದ್ರೆ ಇವತ್ತಿನ ಪೇಪರ್ನಾಗ ಅದ್ರ CRP BRP ಎಲ್ಲ ಶಾರ್ಟೇಜ್ ಇದಾರು, ಅಷ್ಟು ಇಷ್ಟು ಟ್ರೈ ಮಾಡತ್ತೀರ ಅಂತ ಹೇಳಿದೆ.
ಹಾ. ಹಾ ಸರ್, ಹೌದ್ ಸರ್. ಹೌದ್ ಹೌದ್ ಸರ್. ಹೌದು ಸರ್, ಹೌದ್ರಿ.
ಅದಕ್ಕ ನಮಗ್ ನಾವ್ ಸಣ್ಣವ್ರಿದ್ದಾಗ ಇಂತ ಅವಕಾಶ ಇದ್ದಿದ್ದಿಲ್ರಿ.
ಹೌದ್ ಸರ, ನಮಗೂ ಹಿಂಗ ಅವಕಾಶ ಇದ್ದಿದ್ದಿಲ್ಲ ಸರ.
ನಮ್ದು 88 ಒಳಗ್ ನಮ್ಗ್ ಪಾಸ್ ಆದ್ರ ಸಾಕ್ ಅನ್ನುವಂತ ಪರಿಸ್ಥಿತಿ ಇತ್ತು.
ಸ್ವತಃ ಸರ. ಹಾ ಸರ, ಪರಿಸ್ಥಿತಿ ಇತ್ರಿ ಸರ್ ಅವಾಗ. ನಾವ ನಮಗ ಓದ್ರಿ ಅನ್ನೋರು ಯಾರು ಇದ್ದಿದ್ದಿಲ್ರಿ, ಗೈಡೆನ್ಸ್ ಕೊಡೋರ್ ಯಾರು ಇದ್ದಿದ್ದಿಲ್ರಿ ಸರ.
ಈಗ ಪಾಪ ನಿಮ್ ಖುದ್ದಾಗಿ, ಹಾ ಅದ್ನ ಹೇಳ್ತೀನಿ ಮೇಡಮ್, ನಾ ಅದ ನೆನಸ್ಕೊಂಡ್ ಇವ್ರಿಗೆ ಹೇಳ್ತಿರ್ತೀವ್ರಿ ಮೇಡಮ್ ರೀ.
ಹಾ ಸರ. ಹೌದು ಸರ. ಈಗ ಸ್ವತಃ ಏನಾಗೈತೆ ಸರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಮ್ಮ ಸಾಹೇಬ್ರನ್ನ ಏನ್ ಮಾಡಾತಾರಿ, ಖುದ್ದಾಗಿ ಎಲ್ಲಾ ಮಕ್ಕಳಿಗೂನು ಕೇರ್ ತಗೊಂಡು ಅವ್ರಿಗೆಲ್ಲ ಹಿಂಗೆಲ್ಲಾ ಮಾರ್ಗದರ್ಶನ ಮಾಡ್ರಿ ಅಂತ ಹೇಳಿ ಒಂದ್ ಟೀಮ್ ಮಾಡಿ ನಮಗೆಲ್ಲಾ ಹಚ್ಚಾರಿ.
ಮನೆ ಎಮ್ಮೆ. ಹೌದಲ್ರಿ, ಎಷ್ಟ್ ರಿಸಲ್ಟ್ ಸಲುವಾಗಿ ಎಷ್ಟ್ ಪ್ರಯತ್ನ ಪಡ್ಲತ್ರಿ.
ಹ್ಞೂನ್ರಿ.
ಮೊನ್ನೆ ML ಸಾಹೇಬ್ರು ಲೆಟರ್ ಹಾಕ್ಯಾರ್ರಿ ಮೇಡಮ್ ರೀ.
ಹಾ ಸರ್. ಹೌದು ಸರ್, ಹೌದು ಸರ್. ಎಲ್ಲಾ ಲೆಟರ್ ಎಲ್ಲಾರು ಎಲ್ಲಾ ಮಕ್ಕಳಿಗೆ ತಲುಪ್ಯಾವ್ರಿ.
ಮತ್ ಇವತ್ತಿನ ಪೇಪರ್ದಾಗ ನಿಮ್ ಆಫೀಸ್ ಅದ ನೋಡ್ರಿ, CRP BRP ಎಲ್ಲಾ ಕಡಿಮೆ ಇದಾರು, ಆಮೇಲೆ ಮರ್ಜ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡತ್ತಾರ ಅಂತಂದ.
ಹಾ. ಹಾ ಸರ್. ಹೌದು ಸರ್, ಹೌದು ಸರ್. ಹೌದು ಹೌದು ಸರ್, ಹೌದ್ರಿ.
ಅದ್ರಾಗ ಪಾಪ ನೀವು ಎಷ್ಟ್ ಪ್ರಯತ್ನ ಮಾಡಿ ಒಬ್ಬೊಬ್ರನ್ನ.
ಹಾ, ಇಲ್ರಿ ಸರ್, ನಮ್ಗೆ ಏನಿಲ್ರಿ ಸರ್, ನಮ್ ಪ್ರಯತ್ನಕ್ಕೆ ಒಂದು ಫಲ ಸಿಕ್ತು ಮಕ್ಕಳಿಗೆಲ್ಲ. ಒಳ್ಳೆ ಪರ್ಸೆಂಟೇಜ್ ಬಂದ್ರ ಅಷ್ಟ ಸಾಕ್ರಿ ಸರ್.
ಹೌದಲ್, ನಾವು ಅದ ವಿಚಾರ ಮಾಡತ್ತೀವಿ ಮೇಡಮ್.
ಹಾ ಸರ್.
ಇವ್ರೆಲ್ಲಾರ ಒಂದ್ ಸೆಟ್ಲ್ ಆದ್ರ ಅಂದ್ರ ನಮ್ಗ ಅದ ಒಂದ್ ಹೆಮ್ಮೆ ನೋಡ್ರಿ.
ಹಾ ಸರ್, ನಮ್ಗ ಅದ ಹೆಮ್ಮೆ ಸರ. ಹಾ ರೀ.
ಖರೆ ಅಲ್ರಿ ಅದ್ನ.
ಅದರಿಂದ ನಮಗೇನು ಇಲ್ರಿ, ನಮಗೇನು ಎಕ್ಸ್ಪೆಕ್ಟ್ ಮಾಡಂಗಿಲ್ರಿ ಅವ್ರ ಜೀವನ.
ಹೌದಲ್ರಿ, ನಮ್ ಕೈಯಾಗ ಕಲ್ತಾವ್ರ ಇಂಥವ್ರ ಒಬ್ರು ಇಂಥ ಒಂದ್ ಹುದ್ದೆದಾಗ ಅದಾರಪ್ಪ ಅಂದ್ರ ಅಷ್ಟೇ ಒಂದ್ ಸಮಾಧಾನ.
ಹಾ ಸರ್. ಹಾ ಸರ್. ಹಾ, ಅವ್ರ ಭವಿಷ್ಯ ಚಲೋ ಆದ್ರ ಅಷ್ಟ ಸಾಕ್ರಿ ಸರ್.
ಹೌದಲ್, thanks madam, personal thanks ಅಲ್ಲ ಮತ್ತೇನ್.
ಹಾ ಸರ್. ಹಾ sir. ಹಾ, ಇಲ್ರಿ ಸರ್, ಇಲ್ರಿ, ನಾವು ನಿಮಗ್ ಧನ್ಯವಾದ ಹೇಳ್ಬೇಕು ಸರ್. ನೀವು ಸ್ವಲ್ಪ ಕೇರ್ ತಗೋರಿ ಸರ. ಇನ್ನೊಂದ್ 2 ತಿಂಗಳು ಸರ.
ಮಾಡ್ತೇನ್ರಿ ಮೇಡಮ್.
ಹಾ ಸರ್.
ಹೌದಲ್ರಿ, ನನಗೂ ಅದ ವಿಚಾರ ಐತ್ರಿ. ಯಾಕಂದ್ರ ನನಗೂ ಇರೋರು ಇವ್ರ ಇಬ್ರ ಹೆಣ್ಮಕ್ಳು ಲೇಟ್ ಆಗಿ ಆಗ್ಯಾರು.
ಹಾ. ಹಾ ಸರ್. ಹಾ ಹಾ ಸರ್. ಹಾ.
ಇನ್ನೊಬ್ಬಾಕಿ ಏಟ್ ಅದಾಳ ಇಲ್ಲ ಶಂಕರ್ಲಿಂಗ್ ಹೊಕ್ಕಾಳ ಈಕಿ ಒಬ್ಬಾಕಿ.
ಹಾ ಹಾ ಸರ್. ಹಾ.
ಅದಕ್ಕೆ ಏನಾರ ಮಾಡಿ ಇವ್ರನ್ನ ಸೆಟಲ್ ಮಾಡ್ಬೇಕಂತ ನಂದು ಅದ ವಿಚಾರ ಅದ್ರಿ.
ಹಾ ಸರ್. ಏ ಇಲ್ರಿ ಸರ್, ಶಾಣೆ ಅದಾರ್ರಿ ಅವ್ರಿಬ್ರು, ಶಾಣೆ ಅದಾರ್ರಿ.
ಅವ್ರ ಆದ್ರೆ ನಾವ್ ಹೇಳೋವಾಗ ಅವ್ರ ಬೇಜಾರ್ ಮಾಡ್ಕೊಂತಾರ, ನಮ್ಗ ಅದ ಬೇಜಾರ್ ಅನಸ್ತದ್ರಿ.
ಹಾ ಸರ್. ಹಾ ಹಾ ಇಲ್ರಿ ಸರ್, ಅವ್ರಿಗೆ ಈಗ ಮಕ್ಳಲ್ರಿ, ಅವ್ರಿಗೇನ ಅವ್ರಿಗೆ ಗೊತ್ತಿರಂಗಿಲ್ರಿ.
ನೀವ್ ಏನ್ ಬೇಕ ಎಕ್ಸ್ಪೀರಿಯನ್ಸ್ ಇರುದಿಲ್ಲ.
ಹಾ, ತಿಳುವಳಿಕೆ ಇರಂಗಿಲ್ರಿ. ಹಾ ಸರ್.
ಆಮೇಲೆ ಜೀವನ ಕೆಟ್ಟ ಮೇಲೆ ಸುಧಾರ್ಸ್ಕೊಳಕ್ ಆಗಂಗಿಲ್ಲ.
ಹಾ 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 ಹೌದ್ರಿ ಸರ್, ಹೌದು.
ಇದು ಒಂದೇ ನೋಡ್ರಿ. ಅದಕ್ಕ ಏನ್ ಮಾತಿನ ಇಷ್ಟ್ರ ಮ್ಯಾಲ ಅವ್ರ ಏನ್ ಮಾಡ್ತಾರ ಮಾಡ್ತಾರ.
ಹಾ ಸರ್. ಹಾ ಸರ್, ನಮ್ ಪ್ರಯತ್ನ ನಾವ್ ಮಾಡೋದು ಸರ, ಬಿಡಂಗಿಲ್ರಿ.
ನಾನು ಅದ ತಿಳ್ಕೊಂಡ್ ಬ್ಯಾಸ್ರ ಗಪ್ ಕೂತ್.
ಹಾ ಸರ್. ಹಾ ಹಾ ಸರ್.
ಯಾಕಂದ್ರ ಹೋದಾರ ಮಹೇಶ್ ಕಾಲೇಜ್ ಇದ್ದು ಒಂದ್ ಇದ್ರದ ಉದಯ್ ಕಾಲೇಜ್ ಇದ್ದು ಬಂದಿತ್ತ.
ಹಾ ಸರ್. ಹಾ.
ಸರ್, ಹಾಂ.
ಆಮೇಲೆ ಅದಕ್ ಹೋಗಂದ್ರ ಅಲ್ಲಿ ಅಂದ್ಲಕ್ಕೆ ಅಲ್ಲೇ ಹಚ್ಚಂತಾರ, ಅಲ್ಲೇ ಹಚ್ಚಂತಾರ ಅಂತ.
ಹಾಂ ಸರ್. ಹಾಂ ಹಾಂ ಸರ್.
ಆಮೇಲೆ ಅದ ತಪಸ್ಸ ಸಾಧನೆ ಎಕ್ಸಾಮ್ ಇತ್ತು, ಅದಕ್ಕೂ ಒಲ್ಲೆ ಅಂದ್ಲೆ ನನ್ಗೆ ಅದ ಬೇಜಾರಾಗ್ಬಿಟ್ರಿ ಅದ.
ಹಾಂ ಸರ್. ಹಾಂ ಸರ್, ಅವೆಲ್ಲ ಚಲೋ ಅದಾವ್ರಿ ಸರ.
ಅದ ಮಾಡ್ಕೋರಿ ಅಂತ ಹೇಳ್ತೀವಿ, ಮತ್ ಮಾಡಾಕ್ ವಲ್ಲೆ ಅಂತಾರ ಇವ್ರು.
ಹಾಂ ಸರ್, ನೋಡೋಣ ಸರ್, ಅವ್ರು ನೋಡೋಣ್ರಿ, ಅವ್ರ ತಲ್ಯಾಗ ಅವ್ರ ಮೈಂಡ್ನಾಗ ಏನು ಓಡಾಕತೈತಿ. ಹಾಂ ಸರ್.
ಅದಕ್ಕೆ ಏನ್ ಮಾಡಕ್ ಮತ್ ನಾವ್ ಹಿಂಗ್ ಮಾಡ್ತೀವಿ, ಇಂತದ್ ಕಲಿತೀವಿ ಅಂತ ಹೇಳಕ್ ತಯಾರಿಲ್ಲ.
ಹಾಂ ಸರ್. ಹಾಂ ಹಾಂ ಸರ್, ಹಾಂ.
ಅಷ್ಟೇ, ಇನ್ ರಿಸಲ್ಟ್ ಆಗಿಂದ ಏನ್ ಮಾಡ್ತಾರ
ಹಾಂ, ಏನಿಲ್ಲ ಸರ್, ಈಗೇನು ಪ್ರೆಷರ್ ಏನು ಹಾಕ್ಬೇಡ್ರಿ ಸರ. ಈಗ ಒಟ್ಟು ಎಕ್ಸಾಮ್ ಇದು ಮುಗಿಸ್ಲ್ರಿ ಸರ, ಮುಂದೆ ನಾವು ವಿಚಾರ ಮಾಡಕ್ಕೆ ಬರುತ್ತೆ ರೀ.
ಆಯ್ತು.
ಹಾಂ.
ಆಯ್ತು, ಜಸ್ಟ್ ನಾ ಯಾವಾಗಾರ ಸ್ವಲ್ಪ ಆಕಿದ್ ಬಗ್ಗೆ ಏನ್ರ ಅನ್ಸಿದ್ರೆ ನಾ ಫೋನ್ ಹಚ್ಚಿದ್ರ ಸ್ವಲ್ಪ ರಿಸೀವ್ ಮಾಡ್ಬಿಡ್ರಿ.
ಹಾಂ. ಹಾಂ ಸರ್. ಹಾಂ ಸರ್, ಹಾಂ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ ಅವಶ್ಯವಾಗಿ ಸರ್.
ನೀವು ಬಿ ಆಫೀಸ್, ಆಯ್ತು, ಬಿ ಆಫೀಸ್ನಾಗ ಮಾಡ್ತೀರಲ್ಲ?
ಹಾಂ. ಹಾಂ ಸರ್, ನಾವು ಶಿಕ್ಷಕರು ಸರ್, ನಾವು ಶಿಕ್ಷಕರು ಸರ್.
ಹೌದ್ರಾ?
ಹಾಂ ಸರ್. ಹಾಂ ಸರ್.
ನೀವು ಟೀಮ್ ಹೆಡ್ ಮಾಡ್ಯಾರ?
ಹಾಂ, ನಾನು ಟೀಮ್ ಮಾಡ್ಯಾರಿ ಸರ, ನಾವು ಟೀಮ್ ವರ್ಕ್ ಆಗಿ ಎಲ್ಲ ಮಕ್ಕಳಿಗೆ ಕಾಲ್ ಮಾಡಿ.
ಹೌದಲ್ಲ, ಅದೇ ಹೇಳಿದೆ, ಯಾಕಂದ್ರೆ ನಾವು ಕ್ಯಾಶುವಲ್ ಫ್ರೆಂಡ್ಸ್ ಗಳಿಗೆ ಫೋನ್ ಹಚ್ಚಕ್ ಆಗಂಗಿಲ್ಲ, ಹಿಂಗ್ ಪ್ರತಿಯೊಬ್ಬ ಹುಡುಗರಿಗೆ ಫೋನ್ ಹಚ್ಚೋದು.
ಹಾಂ. ಹೌದು ಸರ್, ಹೌದು ಸರ್. ಇಲ್ರಿ ಸರ್, ನಾವು ಅವರಿಂದನ ನಾವು ಏನ್ರಿ ನಾವು ಒಂದು ಒಂದು ತುತ್ತು ಅನ್ನ ರೀ.
ಹೌದಲ್, ತಮ್ಗೂ ಅದ ಅನಸ್ತದ, ಯಾಕಂದ್ರೆ ನಾವು ಬ್ಯಾಂಕ್ದಾಗ ಕೆಲಸ ಮಾಡ್ತಿರ್ತೀವಿ.
ಹಾಂ ರೀ. ಅವರಿಂದನ ಉಣ್ಣಾಕತ್ತೀವಿ ರೀ, ಅವ್ರದ ಇದ್ರಿ ಎಲ್ಲ.
ಅದೇ ನಮಗೂ ಬ್ಯಾಂಕಿಗೆ ಗ್ರಾಹಕರು ಬಂದ್ರೇನೆ ನಮ್ ಬ್ಯಾಂಕ್ ನಡೆಸುದಲ್ಲ, ಹಂಗ ನಿಮ್ಗೂ ಹುಡುಗರ್ ಭವಿಷ್ಯ ಆತಂದ್ರ ಏ ಇಂಥ ಟೀಚರ್ ಕಡೆ ಕಲ್ತಾರ, ಇಂಥ ಇಂಥ ಹುದ್ದೆದಾಗ ಅದಾರ.
ಹಾಂ. ಹಾಂ, ಹೌದು ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್, ನಾಳೆ ನಮ್ಮನ್ನ ಅವರು ಒಳ್ಳೆಯ ಒಂದು ಭವಿಷ್ಯ ಅವ್ರು ರೂಪಿಸ್ಕೊಂಡ್ರೆ ಅಷ್ಟು ಸಾಕು ಸರ್.
ಹೌದಲ್ರಿ.
ಹಾಂ ಸರ್, ಅವ್ರು ನೆನೆಸ್ಲಿ ಬಿಡಲಿ ಸರ್, ಅವ್ರ ಭವಿಷ್ಯ ಒಳ್ಳೇದಾದ್ರೆ ಸಾಕು ರೀ.
ಆಯ್ತ್, ಖರೆ ಅಲ್ರಿ, ಹೌದಲ್ರಿ.
ಹಾಂ ಸರ್. ಹಾಂ ಸರ್, ಓಕೆ ಸರ್, ನಮಸ್ತೆ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ.
ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ರೆ ಒಂದು ಲೈಕ್ ಮಾಡಿ. ನೀವೇನಾದ್ರೂ ಚಾನಲ್ಗೆ ಹೊಸಬರಾಗಿದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.